ಸಂಸದರೇ, ನಿಮ್ಮದು ಮಾತು ಮಾತ್ರ ಸಾಧನೆ ಆಗ್ತಾ ಇದೆ. ನಮ್ಮ ಶಾಸಕ ಪ್ರದೀಪ್ ಈಶ್ವರ್ದು ಸಾಧನೆ ಇಡೀ ಚಿಕ್ಕಬಳ್ಳಾಪುರ ಹೇಳ್ತಾ ಇದೆ. ಆರೋಗ್ಯ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕನೇ ಮೆಚ್ಚುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ ಅಂತಂದರೆ, 10 ಆಂಬುಲೆನ್ಸನ್ನು ಜನಸೇವೆಗೆ ಬಿಟ್ಟು ಐಷಾರಾಮಿ ಆಗಿರ್ತಕ್ಕಂಥ ಆಂಬುಲೆನ್ಸ್ಗಳು, ಅಲ್ಲಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಅದರಲ್ಲಿ ಇರ್ತಕ್ಕಂಥದ್ದನ್ನು ನಮ್ಮ ಶಾಸಕರು ಬಿಟ್ಟು ಇವತ್ತು ಜನಸೇವೆ ಮಾಡ್ತಾ ಇದ್ದಾರೆ. ಇದು ಡ್ರಾಮಾನ ಸಂಸದರೇ? SSLC ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಪ್ರತಿ ಮಗುಗೂ ಎಷ್ಟು ಜನ ಮಕ್ಕಳಿದ್ರೆ ಅಷ್ಟು ಜನ ಮಕ್ಕಳಿಗೂ ಪ್ರಶ್ನೆ ಪತ್ರಿಕೆಯನ್ನು ತಯಾರಿ ಮಾಡಿ ಆ ಮಕ್ಕಳಿಗೆ ಪ್ರತಿದಿನ ಒಂದೊಂದು ಯೂನಿಟ್ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ. ಇದು ಡ್ರಾಮಾನ ಸಂಸದರೇ?
ನಮ್ಮ ಶಾಸಕರ ಹತ್ರನೂ ನಾವು ಮಾತಾಡ್ತೀವಿ, ನೀವು ಬನ್ನಿ, ನಿಮಗೂ ಒಂದು ಚಾಪೆ ಹಾಕ್ತೀವಿ. ನಮ್ಮ ಶಾಸಕರು ಏನು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಏನು ಸಹಾಯ ಮಾಡ್ತಾ ಇದ್ದಾರೆ, ಈಗ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಕಣ್ಣಾರೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಚಿಕ್ಕಬಳ್ಳಾಪುರದಲ್ಲಿ ರೇಡಿಯಾಲಜಿ ಬ್ಲಾಕ್ಗೆ 8 ಕೋಟಿ ರೂಪಾಯಿ ಹಾಕಿದ್ದಾರೆ ಸರ್. ಮೈನಾರಿಟಿ ಹಾಸ್ಟ್ಲು ಮುರಾರ್ಜಿ ದೇಸಾಯಿ ಇದು ಇಂಪ್ರೂವ್ಮೆಂಟ್ಗೋಸ್ಕರ ಇಂಪ್ರೂವ್ಮೆಂಟ್ ಕಾಮಗಾರಿಗೆ 4 ಕೋಟಿ ರೂಪಾಯಿ ಹಾಕಿದ್ದಾರೆ. ಗುಂಡ್ಲು ಮಂಡಿಕಲ್ಲಲ್ಲಿ 38 ಶೌಚಾಲಯ ದಲಿತರಿಗೆ, ಅವರಿಗೆ ಇಷ್ಟು ವರ್ಷ ಇತಿಹಾಸದಲ್ಲಿ ಅವರಿಗೆ ಶೌಚಾಲಯ ಅನ್ನೋದಿರಲಿಲ್ಲ. ಸೊ ಅದರಲ್ಲಿ 38 ವಾಶ್ರೂಮು 40 ಲಕ್ಷದ ವೆಚ್ಚದಲ್ಲಿ ನಿರ್ಮಾಣ ಮಾಡೋದಕ್ಕೆ ಆ ಕಾಂಟ್ರಾಕ್ಟ್ ಕೂಡ ಅಲ್ಲಿರೋ ಸ್ಥಳೀಯರಿಗೆ ಕೊಟ್ಟಿದ್ದಾರೆ. ಇದು ಅಭಿವೃದ್ಧಿ ಅಲ್ವಾ ಸರ್?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗಭೂಷಣ್, ಮಂಡಿಕಲ್ ಮತ್ತು ಮಂಚನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ನಿನ್ನೆ ಸಂಸದರು ನಮ್ಮ ಜನಪ್ರಿಯ ಶಾಸಕರ ಬಗ್ಗೆ ಮಾತನಾಡಿದ್ದಾರೆ. ಸಂಸದರೇ, ನಿಮ್ಮದು ಮಾತು ಮಾತ್ರ ಸಾಧನೆ ಆಗ್ತಾ ಇದೆ. ನಮ್ಮ ಶಾಸಕ ಪ್ರದೀಪ್ ಈಶ್ವರ್ದು ಸಾಧನೆ ಇಡೀ ಚಿಕ್ಕಬಳ್ಳಾಪುರ ಹೇಳ್ತಾ ಇದೆ. ಒಬ್ಬ ಅನಾಥ ಹುಡುಗ ಇವತ್ತು ತನ್ನ ಸ್ವಂತ ಪರಿಶ್ರಮದಿಂದ, ಜನಬೆಂಬಲದಿಂದ ಇವತ್ತು ಶಾಸಕರಾಗಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ. ಅವರು ಶಾಸಕರಾದ ಮೇಲೆ 2 ಕ್ಷೇತ್ರಗಳಲ್ಲಿ ಅಪಾರವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮೊದಲನೇದು ಆರೋಗ್ಯ ಕ್ಷೇತ್ರ, ಎರಡನೇದು ಶಿಕ್ಷಣ ಕ್ಷೇತ್ರ. ಆರೋಗ್ಯ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕನೇ ಮೆಚ್ಚುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ ಅಂತಂದರೆ, 10 ಆಂಬುಲೆನ್ಸನ್ನು ಜನಸೇವೆಗೆ ಬಿಟ್ಟು ಐಷಾರಾಮಿ ಆಗಿರ್ತಕ್ಕಂಥ ಆಂಬುಲೆನ್ಸ್ಗಳು, ಅಲ್ಲಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಅದರಲ್ಲಿ ಇರ್ತಕ್ಕಂಥದ್ದನ್ನು ನಮ್ಮ ಶಾಸಕರು ಬಿಟ್ಟು ಇವತ್ತು ಜನಸೇವೆ ಮಾಡ್ತಾ ಇದ್ದಾರೆ. ಇದು ಡ್ರಾಮಾನ ಸಂಸದರೇ? ಇದು ನಾಟಕ ಆಡ್ತಾ ಇದ್ದಾರೆ ಸಂಸದರೇ? ಜನ ನೋಡ್ತಾ ಇದ್ದಾರೆ ಸಂಸದರೇ. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ SSLC ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಪ್ರತಿ ಮಗುಗೂ ಎಷ್ಟು ಜನ ಮಕ್ಕಳಿದ್ರೆ ಅಷ್ಟು ಜನ ಮಕ್ಕಳಿಗೂ ಪ್ರಶ್ನೆ ಪತ್ರಿಕೆಯನ್ನು ತಯಾರಿ ಮಾಡಿ ಆ ಮಕ್ಕಳಿಗೆ ಪ್ರತಿದಿನ ಒಂದೊಂದು ಯೂನಿಟ್ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ. ಇದು ಡ್ರಾಮಾನ ಸಂಸದರೇ? ನಮ್ಮ ಶಾಸಕರು ತನ್ನ ತಂದೆ ತಾಯಿಯನ್ನು ಕಳ್ಕೊಂಡಾಗ ಭಾಳ ಕಷ್ಟಪಟ್ಟು ಶ್ರಮವಹಿಸಿ ಒಂದು ಟೀ ಶರ್ಟು ಒಂದು ಪ್ಯಾಂಟಲ್ಲಿ ಅವರು ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ನಮ್ಮ ಶಾಸಕರು ತಾವು ಗೆದ್ದ ಮೇಲೆ ನಮ್ಮ ಚಿಕ್ಕಬಳ್ಳಾಪುರದ 60,000 ಮನೆಗಳಿಗೆ ತನ್ನ ತಾಯಂದಿರಿಗೆ, ತನ್ನ ತಂಗಿಯರಿಗೆ, ತನ್ನ ಅಕ್ಕಂದಿರಿಗೆ ಅರಿಶಿನ ಕುಂಕುಮವಾಗಿ ಸೀರೆ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಎಲ್ಲ ಮಕ್ಕಳಿಗೂ 20,000 ಮಕ್ಕಳಿಗೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಯ ಮಕ್ಕಳಿಗೆ ಬಟ್ಟೆ ಕೊಡ್ತಾ ಇರ್ತಕ್ಕಂಥದ್ದು ಡ್ರಾಮಾನ ಸಂಸದರೆ, ಅದು ನಾಟಕನ ಸಂಸದರೆ. ತಂದೆ ತಾಯಿ ಕಳ್ಕೊಂಡಿರ್ತಕ್ಕಂಥ ಸುಮಾರು ಮಕ್ಕಳಿಗೆ 1 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ದಾರೆ ನಮ್ಮ ಶಾಸಕರು. ಇದಕ್ಕೆ ಎಲ್ಲರೂ ನಮ್ಮ ಮಾಧ್ಯಮ ಮಿತ್ರರು ಸಾಕ್ಷೀಭೂತರಾಗಿದ್ದಾರೆ, ಜನರು ಸಾಕ್ಷಿಯಾಗಿದ್ದಾರೆ. ಇದು ಡ್ರಾಮಾನ ಸಂಸದರೇ. ಸಂಸದರೇ, ತಮ್ಮ ಎಲೆಕ್ಷನ್ ಟೈಮಲ್ಲಿ ತಾವು ಒಂದು ಸಲ ಎಲ್ಲ ಮಕ್ಕಳಿಗೂ ಬಸ್ ಪಾಸ್ ಮಾಡಿಸಿ ಅದನ್ನು ಆವತ್ತಿನಿಂದ ಇವತ್ತಿನವರೆಗೂ ನಾನು ಬಸ್ ಪಾಸ್ ಮಾಡ್ತಿದ್ದೆ ಅಂತ ಹೇಳ್ಕೊಂಡು ಬರ್ತಾಯಿದ್ದೀರಿ. ಆದರೆ ನಮ್ಮ ಪ್ರದೀಪ್ ಈಶ್ವರು ಗೆದ್ದಾಗಿಂದ SSLC ಮಕ್ಕಳಿಗೆ, PUC ಮಕ್ಕಳಿಗೆ, ಡಿಗ್ರಿ ಮಕ್ಕಳಿಗೆ, ಇಂಜಿನಿಯರ್ ಮಕ್ಕಳಿಗೆ, MBBS ಮಾಡ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಆಟೋ ಅವರ ಮಕ್ಕಳಿಗೆ, ಇಷ್ಟೂ ಜನಕ್ಕೂ ಸ್ಕಾಲರ್ಶಿಪ್ಪು ಪ್ರತಿ ವರ್ಷ 2 ವರ್ಷದಿಂದ ಸತತವಾಗಿ ಕೊಡ್ತಾ ಈಗ 3ನೇ ವರ್ಷ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಡ್ರಾಮಾನ ಸಂಸದರೇ. ಅಭಿವೃದ್ಧಿಗೆ ಮತ್ತೊಂದು ಹೆಸರು ಪ್ರದೀಪ್ ಈಶ್ವರ್. ಅಭಿವೃದ್ಧಿ ಅಂತಂದರೆ ಪ್ರದೀಪ್ ಈಶ್ವರ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇಡೀ ಕರ್ನಾಟಕ ಮೆಚ್ಚುವಂಥ ಕೆಲಸ ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಸಂಸದರೇ. ನಮ್ಮ ಊರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಪ್ರತಿ ಹಳ್ಳಿಗೂ ಎಲ್ಲ ಅಧಿಕಾರಿಗಳ ಜೊತೆ ಹೋಗಿ ಎಲ್ಲ ಮಾಧ್ಯಮ ಮಿತ್ರರು ಅದಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ಸುಮಾರು 160 ಹಳ್ಳಿಗಳಿಗೂ ಹೆಚ್ಚು ಹಳ್ಳಿಗಳನ್ನು ನಾವು ಈಗಾಗಲೇ ಭೇಟಿ ಮಾಡಿದ್ದೀವಿ. ಆ ಹಳ್ಳಿಗಳಲ್ಲಿ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಅಲ್ಲೇ ಕುಳಿತುಕೊಂಡು ಎಲ್ಲ ಅಧಿಕಾರಿ ವೃಂದದವರ ಜೊತೆಯಲ್ಲಿ ಬಗೆಹರಿಸಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಪ್ರತಿ ಹಳ್ಳಿಯಲ್ಲೂ ಅವರು ಹೇಳಿರ್ತಕ್ಕಂಥ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ 100ಕ್ಕೆ 100% ಮಾಡಿರ್ತಕ್ಕಂಥ ಹಳ್ಳಿಗಳು ಇದೆ. 90%, 95% ಭಾಗಶಃ ಅವುಗಳನ್ನು ಅವ್ರು ಹೇಳಿರ್ತಕ್ಕಂಥ ಕಷ್ಟಗಳನ್ನು ಬಗೆಹರಿಸಿರ್ತಕ್ಕಂಥ ನಿದರ್ಶನಗಳು ಇದೆ. ಇದೆಲ್ಲವೂ ಡ್ರಾಮಾನ ಸಂಸದರೇ, ಇದೆಲ್ಲ ನಾಟಕನ ಸಂಸದರೇ. ಒಂದ್ಸಲ ಬನ್ನಿ ಸಂಸದರೇ, ಒಂದು ನಿಮಗೆ ರಾತ್ರಿ ಹಗಲು ಮಲಗದಾಗ ಬಿಟ್ಟು ಇನ್ನು ಉಳಿದಿದ್ದು ಎಲ್ಲ ಸಮಯನೂ ಎಲ್ಲೆಲ್ಲಿ ಏನೇನು ಕೆಲಸಗಳಾಗ್ತಾ ಇದೆ ಅಂತಕ್ಕಂಥದ್ದು ಅಷ್ಟೇ ನಿಮಗೆ ಗಮನ ಇದೆ ಸಂಸದರೇ. ತಮಗೂ ಗೊತ್ತಿದೆ ಏನು ಕೆಲಸ ನಡೀತಾ ಇದೆ, ಏನು ಕೆಲಸ ನಡೀತಾ ಇಲ್ಲ ಅಂತಕ್ಕಂಥದ್ದು. ಸುಮಾರು 15ರಿಂದ 16 ವಾರ್ಡ್ಗಳು ಈಗಾಗಲೇ ಕಂಪ್ಲೀಟ್ ಆಗಿದೆ. ಅದಕ್ಕೆ ಸಾಕ್ಷಿಯಾಗಿ ಎಲ್ಲ ಜನರು ಇದ್ದಾರೆ. ಆ ವಾರ್ಡ್ಗಳಲ್ಲಿ ಬರ್ತಕ್ಕಂಥ ಚರಂಡಿಗಳು, ಆ ವಾರ್ಡ್ಗಳಲ್ಲಿರ್ತಕ್ಕಂಥ ಸಮಸ್ಯೆಗಳು, ಲೈಟ್ ಆಗಿರ್ಬೋದು, ಇನ್ನೊಂದಾಗಲಿ, ಅವೆಲ್ಲವೂ ಸರಿಪಡಿಸ್ತಾ ಬರ್ತಾ ಇರ್ತಕ್ಕಂಥದ್ದು ಡ್ರಾಮಾನ ಸಂಸದರೇ.
ಸರ್, ಮೊದಲನೇದಾಗಿ ದೇವಮೂಲೆ, ಚಿಕ್ಕಬಳ್ಳಾಪುರ ದೇವಮೂಲೆಯಲ್ಲಿ ಬರುವಂಥ ಮುದ್ದೇನಹಳ್ಳಿ ಪಂಚಾಯಿತಿಯ ಗಟ್ಟಿಗಾನಹಳ್ಳಿ ಮತ್ತು ಸುಬ್ರಯ್ಯನಹಳ್ಳಿ ಊರಲ್ಲಿ ಫಸ್ಟು ನಮ್ಮ ಊರಿಗೆ ನಮ್ಮ ಶಾಸಕರು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಆ ಪ್ರೋಗ್ರಾಮ್ ಮಾಡಿದ್ದು ಇಮಿಡಿಯೇಟಾಗಿ ಅಲ್ಲಿ ಮೆಜಾರಿಟಿ ಕ್ಯಾಸ್ಟ್ ಇರೋದು ನಾಯಕರು. ಸೊ ಆ ಜನಾಂಗದವರು ಇರೋದ್ರಿಂದ ಅಲ್ಲಿ 2 ಕೋಟಿ 35 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಸುಮಾರು ಸ್ವಾತಂತ್ರ್ಯ ಬಂದವಾಗಿಂದನೂ ಅಲ್ಲಿ ರೋಡ್ ವ್ಯವಸ್ಥೆ ಇರಲಿಲ್ಲ, ಓಡಾಡೋಕ್ಕೆ ಕರೆಕ್ಟಾಗಿ ಒಂದು ದಾರಿ ಇರಲಿಲ್ಲ. ಈಗ ಮಾಡಿರೋದು ಅದು ಇಂಪ್ರೂವ್ಮೆಂಟ್ಸ್ ಅಲ್ವಾ ಸಂಸದರೆ? ಮತ್ತು ಅದೇ ರೀತಿಯಾಗಿ ಕುರ್ಲಳ್ಳಿ ಬ್ರಿಡ್ಜು, ಅದು ಕೂಡ ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಿರಲಿಲ್ಲ. ಅವ್ರಿಗೆ ತುಂಬ ಸಮಸ್ಯೆಗಳಿತ್ತು ಆ ಬ್ರಿಡ್ಜ್ ಇಲ್ಲದೆ ಇರೋ ಕಾರಣಕ್ಕೆ. 60 ಲಕ್ಷ ವೆಚ್ಚದಲ್ಲಿ ಒಂದು ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಕಮ್ಮಗುಡ್ಡಹಳ್ಳಿ ಮಸೀದಿ ಮತ್ತು ರಸ್ತೆಗೆ 45 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಲ್ರೆಡಿ ನಿರ್ಮಾಣ ಮಾಡೋದಕ್ಕೆ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆಗಿದೆ. ಅದೇ ರೀತಿಯಾಗಿ ಕಾಕಲ್ ಚಿಂತೆ ಮತ್ತು ಕಮ್ಗನಹಳ್ಳಿ ರೋಡ್ 1 ಕೋಟಿ 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಿದ್ದಾರೆ ಸರ್. ರಡ್ಡಹಳ್ಳಿ CC road Pailgurki ಪಂಚಾಯಿತಿಯಲ್ಲಿ 23 ಲಕ್ಷ ರೂಪಾಯಿ CC road ಕೂಡ ಅಲ್ಲಿ ಆಲ್ರೆಡಿ ನಿರ್ಮಾಣ ಮಾಡಬೇಕು ಅಂತ ಆಲ್ರೆಡಿ ಸ್ಟಾರ್ಟ್ ಮಾಡಿ ಕೆಲಸ ಆಗಿರ್ಬೋದು ಸರ್. ಒಂದ್ಸಲಿ ಬನ್ನಿ, ನೀವು ನೋಡಿ, ನಮ್ಮ ಜೊತೆಯಲ್ಲೇ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ. ನನ್ನ ಕಾರಲ್ಲೇ ಬನ್ನಿ ಸರ್. ಅಲ್ಲೇನಿದೆಯಾ ಅದನ್ನು ಅಭಿವೃದ್ಧಿ ಏನೇನಾಗಿದೆ ಅದನ್ನೆಲ್ಲ ತೋರಿಸ್ತೀನಿ. ನಿಮ್ಮ ಕಣ್ಣಾರೆ ನೋಡಿ. ಯಾರೋ ಒಬ್ಬರು ಸುಳ್ಳು ಬಳ್ಳು ಅಪವಾದಗಳು ನಮ್ಮ ಶಾಸಕರ ಮೇಲೆ ಹೇಳ್ಬೋದು. ನೀವು ಯಾರ್ದೋ ಒಂದು ಕಿವಿ ಮಾತು ಕೇಳಿಸ್ಕೊಂಡು ನೀವು ಈ ಥರ ಎಲ್ಲ ಮಾತಾಡೋದು ತಪ್ಪು, ಅದು ಸರಿಯಲ್ಲ. ಸೊ ನೀವು ಬನ್ನಿ, ಒಂದ್ಸಲಿ ನೀವು ವೀಕ್ಷಣೆ ಮಾಡಿ. ನಮ್ಮ ಶಾಸಕರ ಹತ್ರನೂ ನಾವು ಮಾತಾಡ್ತೀವಿ, ನೀವು ಬನ್ನಿ, ನಿಮಗೂ ಒಂದು ಚಾಪೆ ಹಾಕ್ತೀವಿ. ನಮ್ಮ ಶಾಸಕರು ಏನು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಏನು ಸಹಾಯ ಮಾಡ್ತಾ ಇದ್ದಾರೆ, ಈಗ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಕಣ್ಣಾರೆ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಈಗ ಒಂದು ಆಧಾರ್ ಕಾರ್ಡ್ ಇರ್ಬೋದು, ಪೆನ್ಷನ್ ಇರ್ಬೋದು, ಏನೇ ಇರ್ಬೋದು, ಅಲ್ಲೇ ಖುದ್ದು ಸ್ಥಳದಲ್ಲೇ ಕೂತು ಇಮಿಡಿಯೇಟಾಗಿ ಅವರು ಸಾಲ್ವ್ ಮಾಡೋಂಥ ಒಂದು ಕೆಲಸ ನಡೀತಾ ಇದೆ ಸರ್. ಈಗ ನಾನು ಕೂಡ ಹಳ್ಳಿ ಹಳ್ಳಿಗೂ ಹೋಗಿದ್ದೀನಿ, ನನ್ನ ಕಣ್ಣಲ್ಲಿ ನಾನು ವೀಕ್ಷಣೆ ಮಾಡಿದ್ದೀನಿ. ನಾನು ಸುಮಾರು ಜನಕ್ಕೆ ನಾನು ಡೈರೆಕ್ಟಾಗಿದ್ದು ನಾನೇ ಲೆಟ್ರ್ ಬರೆದು ಕೂಡ ಅವರಿಗೆ ಸಾರ್ಟ್ ಔಟ್ ಮಾಡಿ ಕೊಟ್ಟಿರೋದಿದೆ ಸರ್. ಸುಮಾರು ವರ್ಷಗಳಿಂದ ಸರ್ವೆ ಮಾಡ್ದಿರ ಜಮೀನು ಇಲ್ದಿರ ಜಮೀನಲ್ಲಿ ರೋಡೆಲ್ಲ ಇದು ಮಾಡ್ಕೊಂಡು ಒತ್ತುವರಿ ಮಾಡಿಕೊಂಡು ಅಂಥದನ್ನೆಲ್ಲ ಕ್ಲಿಯರ್ ಮಾಡಿ ಖುದ್ದು ಶಾಸಕರೇ ಅಲ್ಲಿ ನಿಂತು, ಮೊನ್ನೆ ಫಾರ್ ಎಕ್ಸಾಂಪಲ್ ಸರ್, ಇದು ಹಿರೇನಾಗವಲ್ಲಿಯಲ್ಲಿ ಸುಮಾರು ಒಂದು 50ರಿಂದ 100 ವರ್ಷದಿಂದ ಇಲ್ಲದೆ ಇರೋ ಇತಿಹಾಸದಲ್ಲಿರೋ ರೋಡು, ಒಂದು ಸ್ಮಶಾನಕ್ಕೆ ಒಂದು ದಾರು, ಒಂದು ಸ್ಮಶಾನಕ್ಕೆ ದಾರಿ ಇಲ್ಲದೆ ಇರೋಂಥದ್ರಲ್ಲಿ ಅವ್ರು ತುಂಬ ಹೆಣನ ತಗೊಂಡು ಹೋಗ್ಬೇಕಂತಂದ್ರೂ ಅಷ್ಟು ಕಷ್ಟಪಟ್ಟಿದ್ದಾರೆ. ಅದೇ ಅದನ್ನು ಗುರುತಿಸಿ ನಮ್ಮ ಶಾಸಕರು ಬಂದ ಜನಾಂಗದವರು, ಆ ಭಾಗದ ಜನಾಂಗರು ಬಂದು ಕೇಳ್ಕೊಂಡಿದ್ದ ತಕ್ಷಣ ಇಮಿಡಿಯೇಟಾಗಿ ನೆಕ್ಸ್ಟ್ ದಿನನೇ ನಮ್ಮೂರಿಗೆ ನಮ್ಮ ಶಾಸಕರು ಪ್ರೋಗ್ರಾಮ್ ಹಾಕ್ಕೊಂಡು ಅವರೇ ಖುದ್ದು ಅಲ್ಲಿ ನಿಂತು ಸರ್ವೇಯರ್ನ ADLRನ ಎಲ್ಲರನ್ನ ಕರೆಸಿ ಇಮಿಡಿಯೇಟಾಗಿ ರೋಡ್ ಕ್ಲಿಯರ್ ಮಾಡಿದ್ದಾರೆ. ನೀವು ಹೋಗಿ ಒಂದ್ಸಲ ವೀಕ್ಷಣೆ ಮಾಡ್ಬೋದು ಸರ್.
ಅದೇ ರೀತಿ ಚಿಕ್ಕಬಳ್ಳಾಪುರದಲ್ಲಿ ರೇಡಿಯಾಲಜಿ ಬ್ಲಾಕಿಗೆ 8 ಕೋಟಿ ರೂಪಾಯಿ ಹಾಕಿದ್ದಾರೆ ಸರ್. ಮೈನಾರಿಟಿ ಹಾಸ್ಟ್ಲು ಮುರಾರ್ಜಿ ದೇಸಾಯಿ ಇದು ಇಂಪ್ರೂವ್ಮೆಂಟೋಸ್ಕರ ಇಂಪ್ರೂವ್ಮೆಂಟ್ ಕಾಮಗಾರಿಗೆ 4 ಕೋಟಿ ರೂಪಾಯಿ ಹಾಕಿದ್ದಾರೆ. ಮತ್ತು ಮೊನ್ನೆ ಮಂಡಿಕಲ್ ಭಾಗದಲ್ಲಿ ಗುಂಡ್ಲು ಮಂಡಿಕಲ್ಲಲ್ಲಿ 38 ಶೌಚಾಲಯ ದಲಿತರಿಗೆ, ಅವರಿಗೆ ಇಷ್ಟು ಈ ವರ್ಷ ಇತಿಹಾಸದಲ್ಲಿ ಅವರಿಗೆ ಶೌಚಾಲಯ ಅನ್ನೋದಿರಲಿಲ್ಲ. ಸೊ ಅದರಲ್ಲಿ 38 ವಾಶ್ರೂಮು 40 ಲಕ್ಷದ ವೆಚ್ಚದಲ್ಲಿ ನಿರ್ಮಾಣ ಮಾಡೋದಕ್ಕೆ ಆ ಕಾಂಟ್ರಾಕ್ಟ್ ಕೂಡ ಅಲ್ಲಿರೋ ಸ್ಥಳೀಯರಿಗೆ ಕೊಟ್ಟಿದ್ದಾರೆ. ಇದು ಅಭಿವೃದ್ಧಿ ಅಲ್ವಾ ಸರ್?